ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದೀರಿ? ಆರಾಮದೀರಿ? ನಾನು ಈಗ ಲಾಗ್ ಶುರು ಮಾಡಾಕತ್ತೀನಿ. ಮುಂಜಾನೆ ಎದ್ಕೊಳ್ಳೇನ ನಮ್ಮ ಮನೆಯವರು ಚಹಾ ಬೇಕಲ್ಲ, ಹಾಗಾಗಿ ಕೆಲವೊಂದಿಷ್ಟು ಅಡುಗೆ ಮನೆ ಕೆಲಸನ ಮುಗಿಸ್ಕೊಂಡು ಹಾಲಿನೊಳಗನ್ನ ಚಹಾ ಕಾಸ್ತೇನೆ. ನಮ್ಮ ಗೌರಿ ಹಾಲು ಅದಾವಲ್ಲ, ಹಾಗಾಗಿ ನಾನು ಕೆಲವೊಂದು ಟೈಮ ಚಹಾ ಕುಡಿತೀನಿ, ಮತ್ತೊಂದು ಟೈಮ್ ಚಹಾ ಕುಡಿಯಂಗಿಲ್ಲ. ಹಾಗಾಗಿ ನಾನು ಏನು ಮಾಡ್ತೇನೆಂದ್ರೆ ಅವ್ರಿಗೆ ಬೇಕಾ, ಅವ್ರಿಗೆ ಜಲ್ದಿನ ಚಹಾ ಬೇಕು, ನನಗೆ ಕುಡಿಬೇಕಂತನೂ ಇಲ್ಲ, ಕುಡಿಬಾರ್ದಂತನೂ ಇಲ್ಲ. ಹೇಳಿದ್ನಲ್ಲ, ಒಮ್ಮೊಮ್ಮೆ ಕುಡಿತೇನೆ ಒಮ್ಮೊಮ್ಮೆ ಇಲ್ಲ ಅಂಥೇಳಿ. ನಿನ್ನೆ ನಾನು ಗೋಬಿ ಮಂಚೂರಿದು ವಿಡಿಯೋ ಶೇರ್ ಮಾಡಿದ್ನಲ್ಲ, ಅದು ಫಿಲ್ಟರ್ ಹಾಕೇನಂತೇಳಿ ಅಂದ್ರೆ ಫಿಲ್ಟರ್ ಅದು ಏನೂ ಹಾಕಿಲ್ಲ ನಾನು.
ನಾವು ಮಾವಿನ ಹಣ್ಣಿಗೆ ಹಾಕಿದ್ವಿ ಅಲ್ಲ, ಇದ್ರೊಳಗಿನ ಕಲರ್ ಚಂದ ಬಂದ ನೋಡ್ರಿ. ಹೊಟ್ಟು ಹಾಕಿ ಗೋಧಿ ಹೊಟ್ಟಿದ ಗೋಧಿ ಹೊಟ್ಟು ಹಾಕಿ ಇಟ್ಟಿದ್ವಿ. ನಿನ್ನೆ ಒಂದು ಇದ್ರೊಳಗಿನೂ ತೆಗ್ದೇವಿ. ಇವಿನ್ನೂ ಒಟ್ಟು ಬಿರ್ಸದಾವ. ಬಿರ್ಸಿರಾತ್ನ ತೆಗೆದು ಕಡ್ಯಾಕ ತೆಗೆದು ಇಡಾಕತ್ತೇವೆ, ಯಾಕಂದ್ರೆ ಇಷ್ಟು ಒಮ್ಮೆ ಹಣ್ಣಾದ್ರೆ ಕೆಟ್ಟು ಬಿಡ್ತಾವಲ್ಲ, ಹಾಗಾಗಿ ಇವನ್ನ ಆರಾಮ್ಸೆ ಎಂಟು ದಿನ ನಾವು ಹೊರಗೆ ಇಟ್ಕೊಂಡು you use ಮಾಡ್ಬೋದು. ಇದನ್ನ ಪಲ್ಪ್ ನಾನು ತೆಗೆದ ಫ್ರೀಝರಲ್ಲಿ ಸ್ಟೋರ್ ಮಾಡಿ ಇಡ್ಬೇಕಂತ ಅಂದ್ಕೊಂಡೇನಿ. ಹಣ್ಣಂತೂ ಇಷ್ಟು ರುಚಿ ಅದಾವ್ರಿ. ನಿಮ್ಗೆ ಯಾರಿಗಾದ್ರೂ ಬೇಕಾದ್ರೆ ಕಮೆಂಟ್ ಮಾಡಿ ಹೇಳ್ರಿ, ನೆಕ್ಸ್ಟ್ ಇಯರ್ ಕಳಿಸುವಂಥ ಪ್ರಯತ್ನ ಮಾಡ್ತೇನೆ. ಯಾಕಂದ್ರೆ ನಾವು ಯಾವುದೇ ರೀತಿ ಪುಡಿ ಹಾಕಿರಂಗಿಲ್ಲ, ಏನೂ ಇಲ್ಲ. ಹಿಂಗೆ ಆರ್ಗ್ಯಾನಿಕ್ಕಾಗಿ ಬೆಳೆದಿರುವಂಥವು ಹಣ್ಣು ಸಿಗ್ತಾವೆ ಮಾರ್ಕೆಟಲ್ಲೆಲ್ಲ. ಒಂದೇ ಥರ ಇರ್ತಾವಂತಲ್ಲ, ಹಿಂಗೆ ಹಣ್ಣು ಮಾಡಿನೂ ಮಾರ್ಕೆಟಿಗೆ ತಂದಿರ್ತಾರೆ. ಆದರೆ ಯಾವ ಹಣ್ಣು ಮಾಡಿರ್ತಾರೆ ಏನಂತೇಳಿ ಗೊತ್ತಿರಂಗಿಲ್ಲ, ಹೆಂಗೆ ಮಾಡಿರ್ತಾರೆ ಅಂತೇಳಿ. ಮತ್ತು ಇವು ಕಲರ್ ಬಂದಿಲ್ಲ ಅಂತಂದ್ರೂ ತಿನ್ನಾಕ ಹಣ್ಣು ಹುಳಿ ಇಲ್ಲ, ಏನೂ ಇಲ್ಲ, ಭಾಳ ಅಂದ್ರೆ ಭಾಳ ರುಚಿ ಅದಾವೆ. ನಿನ್ನೆ ಇದ್ರೊಳಗಿನ ಒಂದು ಎಂಟು ಹಣ್ಣು, ಇದ್ರೊಳಗಿನಲ್ಲ ಬೇರೆ ಬ್ಯಾರೆದೊಳಗಿನ ಒಂದು ಎಂಟು ಹಣ್ಣು ನಾನು ಸ್ವೀಕರಣೆ ಮಾಡಿದ್ನಿ. ಮತ್ತು ಇಲ್ಲೊಂದು ಡಜನ್ ಇಲ್ಲಿ ನಮ್ಗೆ ಬೇಕಾದವ್ರಿಗೆ ಒಬ್ರಿಗೆ ಕೊಟ್ಟಿದ್ವಿ. ಮತ್ತು ನಮ್ಮ ಮನೆಯವ್ರ ಅಕ್ಕರು ಬಂದಿದ್ರು, ಅವ್ರಿಗೆ ಒಂದು ಡಜನ್ ಕೊಟ್ಟಿವಿ. ಇವಾಗ ಏನಿಲ್ಲ ಅಂತೇಳಿ ನೋಡ್ರಕ್ಕಿಲ್ಲ ನಾವು, ಇವ್ನ ಹಗಲೆ ಮುಗ್ಲೆ ಕೈ ಹಾಕಿ ತೆಗೆದು ನೋಡಬಾರ್ದಲ್ಲ, ಹಾಗಾಗಿ ಹಣ್ಣಂತರೂ ಈ ವರ್ಷ ಈ ಈ ವರ್ಷ ಅಂತೂ ಒಂದು ಹಣ್ಣು ಅಂದ್ರೆ ಒಂದು ರೊಕ್ಕ ಕೊಟ್ಟು ತಗೊಲಿಲ್ಲ ನೋಡ್ರಿ. ಅದೊಂದು ಖುಷಿ ನಮ್ಗೆ. ವರ್ಷ ಕೆಮಿಕಲ್ ಹಾಕಿರ್ತಾರ ಅಂತಂದ್ರೆ ನಂಗೆ ಮಾವಿನ ಹಣ್ಣು ಅಂತಂದ್ರೆ ಭಾಳ ಇಷ್ಟ.
ಹಂಗೆ ಕುಡಿತೇವೆ.
ಆರ್ಗಾನಿಕ್ ಹಣ್ಣಿಗೆ ರೇಟ್ ಜಾಸ್ತಿ ರೀ. ಆನ್ಲೈನಲ್ಲೆಲ್ಲ ಸೇಲ್ ಮಾಡ್ತಾರೆ ಆರ್ಗಾನಿಕ್ ಹಣ್ಣು. ಬಹುಶಃ ನೀವು ಯಾರಾದರೂ ತೊಗೊಂಡಿರ್ಬೋದು ಅಥವಾ ತೊಗೊಂಡಿರ್ಲಿಲ್ಲ ಅಂದ್ರೆ ಶಿಪ್ಪಿಂಗ್ ಚಾರ್ಜಸ್ ಎಕ್ಸ್ಟ್ರಾ ಇರ್ತೈತಿ.
ಇದ್ರಾಗ ಹಾಕಿಬಿಡ ಅವನು.
ಹ್ಞೂ ಇನ್ನೂ ಕಾಯ್ದಾವ ಒಂದಿಷ್ಟ ಹರಿದೆ ನಾವು, ನೂರ ಹತ್ತು ಕಾಯಿನ ಅಷ್ಟೇ ಹರಿದಿದ್ವಿ ನಾವು. ಇಟ್ಟೇವಿ ಇದ್ರೊಳಗೆ ಹಣ್ಣಾಗ್ಯಾವ, ಆದ್ರೆ ಕಲರ್ ಬಂದಿಲ್ಲ. ಈ ರೊಟ್ಟಿನ ಡಬ್ಬಿ ಒಳಗೆ ಏನು ಇಟ್ಟೇವಿಲ್ಲ, ಕಲರ್ ಮಸ್ತ್ ಬಂದಾವ. ಹಣ್ಣು ಹಂಗಾಗ್ಯಾವ, ಸೇಮ್ ಆಗ್ಯಾವ ಹಣ್ಣು. ಹಣ್ಣಾಗ್ಯಾವ ಆದ್ರೆ ಕಲರ್ ಬಂದಿಲ್ಲ ನೋಡ್ರಿ. ಇಲ್ಲಿ ಇವೆರಡು ಕಾಯಿ ಇದಾವ, ಇವನ್ನ ಈಗ ಮೊನ್ನೆ ಇಟ್ಟಿದ್ ನಾನು, ಇವು ಹಣ್ಣು ಅಕ್ಕಾವ. ಇನ್ನು ತೆಗೆದು ಸದ್ಯಕ್ಕಲ್ಲೇ ಇರ್ಲಿ, ಇದ್ರೊಳಗೆ ಹಿಂಗೆ ಹೊಟ್ಟೆ ತೆಗಿತೇನೆ. ಆದ್ರೆ ಬಕೆಟ್ ಒಳಗೆ ಹಾಕಿಡ್ಬಾರ್ದು, ಕಲರ್ ಬರಂಗಿಲ್ಲ ಅಂತ ಅನಿಸ್ತೈತಿ. ನಾವು ಹಂಗೆ ಹಾಕ್ಯಾಕೆ ಇಟ್ಟು ಬಿಟ್ಟೆ ಅವತ್ತು. ಒಂದಿಟ್ಟು ಕಲರ್ ಬಂದಿಲ್ಲ ನೋಡು ವೆಂಕಟೇಶ ಇವ. ಅದ್ರ ಕಲರ್ ಬಂದಿಲ್ಲ ಅಂತಂದ್ರೂ ಹಣ್ಣು ಭಾಳ ರುಚಿ ಅದಾವ್ರಿ. ನಿನ್ನಿದ ಇನ್ನೊಂದು ಬಕೆಟ್ನಾಗಿನ್ನ ತೆಗೆದ ನಾವು ಸೀಕರ್ಣಿ ಮಾಡಿದ್ವಿ. ಸೀಕರ್ಣಿ ತೋರಿಸಿಲ್ಲಲ್ಲ ನಾನು.
ಹಣ್ಣೈತ್ನ ಅದು?
ಹ್ಞೂ, ಇಷ್ಟು ಹಣ್ಣಾಗ್ಯಾವ. ಇನ್ನೂ ಒಟ್ಟು ಹಣ್ಣು ಆಗ್ಬೇಕು ಮತ್ತು.
ಏ ಅವು ಹಣ್ಣು ಹಾಕೋಳಕ ದುಮ್ಸ ಅಟ್ಟಟ್. ಏನು ನಾ ಹೇಳ್ರಿ ಕೇಳುವಂಗಿದೆ, ನೀ ಹೇಳಿದ್ದ ಕೇಳ್ಬೇಕ.
ಸಾಕು. ಹ್ಞೂ ಹೌದಲ್ಲ. ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾನು ಈಗ ಲಾಗ್ ಶುರು ಮಾಡಾಕತ್ತೀನಿ. ಇವತ್ತಿನ ಲಾಗ್, ಇವತ್ತಿನ ರುಟೀನ ಹೆಂಗಿರ್ತೈತೆ ಅಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಟೈಮ್ ಈಗ ಇನ್ನೂ ಒಂಬತ್ತು ಗಂಟೆ ಆಗಿಲ್ಲ. ಜಳಕ ಪೂಜೆ ಎಲ್ಲ ಆಗೈತಿ. ತಲೆಗೆ ಎಣ್ಣೆ ಹಚ್ಕೊಂಡೆ ನಾನು. ತಲೆ ನಾಳೆಗೆ ತೊಳ್ಕೊತೀನಿ, ಇವತ್ತು ತೊಳ್ಕೊಳ್ಳೋದು ಬೇಡ ಅಂತ ಅನ್ನಿಸ್ತು. ಹಾಗಾಗಿ ಪೂಜೆನೂ ಮುಗ್ದೈತೆ ನಂದು. ಕುಂಕುಮ ಹಚ್ಕೊಂಡಿಲ್ಲ ನೋಡಿ, ಟೆಕ್ಳಿಗೆ ಒಂದು ಹಚ್ಕೊಂಡೇನಿ. ನಮ್ಮ ಯಜಮಾನ್ರು ಟಾಪಾಗಿ ರೆಡಿಯಾಗಿ ಊರಾಗ ಮದ್ವೆಗೆ ಹೊಂಟಾರ. ಊರಾಗ ಮದ್ವೆ ಐತಿ, ಕಣ್ಣು ಕಾಣಿಸಲ್ಲ. ವೆಂಕಟೇಶ, ಅಷ್ಟು ಮಾಡೋದು ಸರಿ ಅಲ್ಲ ಅದು. ನಾನು ಮನುಷ್ಯಳದೀನಿ, ದನ ಇಲ್ಲ, ಸ್ವಲ್ಪ ಅರ್ಥ ಮಾಡ್ಕೊ. ಇಷ್ಟು ಯಾಕೆ ಬೇಕಾಗಿತ್ತು ಹೇಳೋದು?
ಕನಸು.
ನಂಗೆ ಇಲ್ಲೇ ಕುಂಕುಮ ಹಚ್ಕೊಂಡು ಹಚ್ಕೊಂಡು ಅಲ್ಲಿ ಸ್ಕಿನ್ನ ಉಬ್ಬಿ ಬಿಟ್ಟೈತ್ರಿ, ಯಾಕಂತ ಗೊತ್ತಿಲ್ಲ. ಈ ಕೆಮಿಕಲ್ ಕೂಡಿರ್ತೈತಲ್ಲ ಕುಂಕುಮದೊಳಗೆ, ಹಾಗಾಗಿ ಇರ್ಬೇಕು. ಓ ಮ್ಯಾಚಿಂಗ್ ಮ್ಯಾಚಿಂಗ್.
ಹೆಂಗೆ ಕಾಣ್ಸಕತ್ತಾರ ನಮ್ಮ ಯಜಮಾನ್ರು. Good good. Button ಸಮೇತ ಹಾಕೊಳಕ್ಕಾಗಲ್ತು ನೋಡ್ರಿ ನಮಗೆ.
ನಿನ್ನ ಕಿರಿಕಿರಿಗಾಗಿ ಇವನು ಬಟನ್ ಮಾಡಿಸಿದ.
ಹೌದಮ್ಮ, ಬಡ್ಡಿ ಅದ್ರ ರೊಕ್ಕ ಅಂತ.
ಮತ್ತೇನು ಪಡ್ ಪಡ್ ಬಡ್ದು ಎಲ್ಲ ಹರಿದೋಗೈತಿ.
Good good good, very good very good.
Very good very good.
ಅಡುಗೆ ಏನು ಮಾಡಿಲ್ಲ, ಚಪಾತಿ ಹಿಟ್ಟೈತಿ, ಚಪಾತಿ ಚಪಾತಿ ಅದಾವೆ. ಸಂಜೆ ಚಪಾತಿ ಮಾಡಿದ್ದೆ, ಹಾಗಾಗಿ ಚಪಾತಿ ಅದಾವೆ ನನಗೆ. ಅವ್ರು ಮದುವೆಗೆ ಹೊಂಟಾರಲ್ರಿ, ನಾನು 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 ಏನು ಮಾಡ್ಬೇಕಂತ ಗೊತ್ತಾಗವಲ್ತ. ಮಾವಿನ ಹಣ್ಣು ಇಷ್ಟಕ್ಕೊಂದು ಮಾವಿನ ಹಣ್ಣು ಅದಾವೆ. ಲೋಕಾಪುರಕ್ಕೆ ಹೋಗೋಣ ಅಂತ ಹೇಳೀನಿ, ಆದ್ರೆ ತಲೆಗೇನು ಹೆಚ್ಕೊಂಡಿಲ್ಲ, ಅದನ್ನೇ ಯೋಚನೆ ಮಾಡಾಕತ್ತೀನಿ, ಹೋಗ್ಬೇಕು ಹೋಗ್ಬಾರ್ದು ಅಂತೇಳಿ. ಹೋಗಿ ಈ ವೆಂಕಟೇಶ ನನ್ನ ಮುಖ ನಾನು ನೋಡ್ಕೊಂಡೇ ಇಲ್ಲ, ಗುಳಿ ನೋಡಿ ಎಷ್ಟಿದಾವೆ. ಆಮ್ಯಾಗ ಸಿಗ್ತಾನಿಲ್ರ ನಾನು. ಲೋಕಾಪುರಕ್ಕೆ ಹೋದ್ವಿ ಅಂದ್ರೆ ನಿಮ್ಮ ಜೊತೆ ವಿಡಿಯೋ ಶೇರ್ ಮಾಡ್ಕೋತೀನಿ. ಅರ್ಬಿ ತರ್ಬೇಕು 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 ತರ್ಬೇಕಂತ ಅನ್ಕೊಳಕತ್ತೀನಿ. ಇಲ್ಲಿ ಲೆಗಿನ್ಸ್ ಸತಿ ಚಲೋನ ಸಿಗಂಗಿಲ್ಲ, ಹಂಗಾಗಿ ನಾನು ಏನು ಮಾಡ್ತೇನೆ ಅಂದ್ರೆ ಆನ್ಲೈನಲ್ಲೇ ತರಿಸ್ತೇನೆ. ಈಗ ಎರಡು ಸಲ ನಾನು ಬೆಂಗಳೂರಲ್ಲೇ ತರ್ಸೇನಿ. ಇಲ್ಲಿ ಎಷ್ಟಂದ್ರೆ ಮುನ್ನೂರು ರೂಪಾಯಿ ಇರ್ತಾವ, ಬಟ್ ಈ ಚಲೋನೂ ಇರಂಗಿಲ್ಲ, ಒಂಚೂರು ಚಲೋ ಇರಂಗಿಲ್ಲ. ಫಸ್ಟ್ ಕ್ವಾಲಿಟಿ ಕೇಳಿದ್ರೆ, ಬ್ರ್ಯಾಂಡೆಡ್ ಕೇಳಿದ್ರೆ ಕೊಡಂಗೆ ಇಲ್ಲಿ ಇರಂಗೇ ಇಲ್ಲ ನಮ್ಮ ಕಡೆ. ಹಾಗಾಗಿ ನಾನು ಎರಡು ಸಲ ತರ್ಸಿದ್ರು ಬೆಂಗಳೂರಿಂದ ತರ್ಸೀನಿ.
Photo please.
ನಾನು ತರಿಸುವಲ್ಲಿ ಅವ್ರದ್ದು ಮದುವೆ ಐತೆ ಅಂತ ಅವ್ರ ಮನ್ಯಾಗ, ಹಾಗಾಗಿ ಈಗ ಇಲ್ಲ. ಮತ್ತು ನಾನು ಹುಡ್ಕಾಕತ್ತೀನಿ ನಾನು ಇನ್ಸ್ಟಾಗ್ರಾಮಲ್ಲಿ ಐತಿ. ನೀವು ಲೆಗಿನ್ಸ್ ಎಲ್ಲಾದರೂ ತರಿಸಿದ್ರಂದ್ರೆ ಲಿಂಕ್ ಇದ್ರೆ ಕೊಡ್ರಿ, ನಂಗೆ ಆನ್ಲೈನಲ್ಲಿ ತರಿಸಿದ್ರೆ ಕೊಡ್ರಿ. ಇದು ಮೀಶೋ ಇದರಲ್ಲೈತಿ, ಒಂದು ಸಲನೂ ತರಿಸಿಲ್ಲ ನಾನು. ನೋಡ್ಬೇಕು, ಲೆಗಿನ್ಸ್ ತೊಗೋಬೇಕಂತ ಅನ್ನಾಕತ್ತ ಒಂದು ನಾಲ್ಕೈದು ತಿಂಗಳಾತ, ಲೆಗಿನ್ಸ ಇಲ್ಲ ನಾನು. ಇವ್ರು ನಮ್ಮ ಮನೆಯವ್ರು ತಗೋ ತಗೋ ಅಂತಾರೆ, ಲೋಕಾಪುರದಾಗ ಹೋದಾಗ ಹೋದಾಗ ತೊಗೊಂತಾರೆ, ಬಾಗಲಕೋಟೆಗೆ ಹೋದಾಗ ತೊಗೊಂತಾರೆ, ಎಲ್ಲಿ ಹೋಗಿ ಅಲ್ಲಿ ತೊಗೊಂತಾರೆ. ಇಲ್ಲಿ ಇರಂಗಿಲ್ಲ, ಚಲೋ ಬರಂಗೇನೇ ಇಲ್ಲ ಅಂತ ನಾನು ಹೇಳ್ತೀನಿ. ಯಾಕಂದ್ರೆ ನಾನು ಮೊದಲು ಇಲ್ಲೇ ತೊಗೋತಿದ್ನಲ್ಲ, ಹಾಗಾಗಿ ಚಲೋನ ಬರಂಗಿಲ್ಲ ಒಂದು ಈಟನ್ನು. ಅದಕ್ಕೆ ಅಲ್ಲೇ ತೊಗೋಬೇಕಂತ ಐತಿ, ನೋಡೋಣಂತ. ನೀವು ಎಲ್ಲಾದರೂ ತೊಗೊಂಡಿದ್ರಿ ಅಂದ್ರೆ ಹೇಳ್ರಿ ನನಗೂ. ಅದನ್ನು ಆನ್ಲೈನ್ ತೊಗೊಂಡಿದ್ರೆ ನಂಬರ್ ಐತಿ ಏನಾದರೂ ಇದ್ರೆ ಹೇಳ್ರಿ. ನಾನು ಇನ್ಸ್ಟಾಗ್ರಾಮಲ್ಲಿ ಐತಿ, ನಿಮ್ಗೆ ಏನಾದರೂ ಇನ್ಸ್ಟಾಗ್ರಾಮಲ್ಲಿ ಐತಿ ಎಲ್ಲ ಸೇಲ್ ಮಾಡ್ತಾರಲ್ಲ, ಅಲ್ಲೆಲ್ಲ ಹುಡ್ಕಾಕತ್ತೀನಿ, ಬಟ್ ನಂಗೆ ಸಿಗೋಲ್ಲು. ಪ್ಲಾಜೋದು ಸಿಗ್ತಾವೆ, ಅದ್ರ ಲೆಗಿನ್ಸ್ದು ಸಿಗೋಲ್ಲು, ಅದನ್ನ ನೋಡಾಕತ್ತೀನಿ ನಾನು.
ಹ್ಞೂ ಅಷ್ಟು ಮಾಡ.
ನೋಡ್ಬೇಕು ಇವತ್ತು ಹೋದ್ರೆ ಅರ್ಬಿ ತರೋದು, ಇಲ್ಲಾಂದ್ರೆ ಇಲ್ಲ.
ಏನ ಹನ್ನೊಂದು ಹೋದ್ಪೇಟಿಗೆ ಇವನ್ ಇಷ್ಟು ಬಂದ್ ಮಾಡ, ಅವನು ಇಷ್ಟು ಚಲೋ ಮಾಡ್ಬಿಡ.
ಹ್ಞೂ ಅಷ್ಟೇ ಮಾಡ್ತೇನೆ. ಹ್ಞೂ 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 ಬಂದ್ ಮಾಡೋದು ಚಾಲು ಮಾಡೋದು ಇದೆ ನೋಡ್ರಿ ನಮ್ದು.
ಹ್ಞೂ.
ಮಧ್ಯಾಹ್ನ ಊಟಕ್ಕೆ ಬ್ಯಾಳೆ ಸಾರು ಮತ್ತು ಹುಳಿ ರಾಗಿ ಮುದ್ದೆ ಮಾಡ್ಕೊಂಡೇನಿ. ಒಗ್ಗರ್ಣೆ ಕೊಟ್ಟ ನಂಗೆ ಪರ್ಸ್ನಲ್ ಸಿಕ್ಕಾಪಟ್ಟೆ ಇಷ್ಟ ಅದ. ಹುಳಿ ಹುಳಿ ಇರ್ತೈತಲ್ಲ, ನಂಗೆ ಹುಳಿ ತಿನ್ನೋದಂದ್ರೆ ಭಾಳ ಇಷ್ಟ. ಇದೆ ಬೇಳೆ ಸಾರು ಇದೆ. ಇವು ತೊಗರಿ ಬೇಳೆ ಮನ್ಯಾಗ ಹೊಡೆದಿದ್ದನ್ನು ಜಲ್ದಿ ಕುದಿಲಿಲ್ಲ, ಹಂಗಾಗಿ ಮಿಕ್ಸಿ ಮಾಡ್ಕೊಂಡೇನಿ ಇವನ್ನ.
ಬೇಳೆ ಸಾರಿನ ಜೊತೆ ಇಲ್ಲಿ ಮಸಾಲ ರಾಗಿ ಮುದ್ದೆ. ಇದಕ್ಕೆ ಉಳ್ಳಾಗಡ್ಡಿ ಮತ್ತು ಮೆಣಸಿನ್ಕಾಯಿ, ಕರಿ ಕರಿಬೇವು ಎಲ್ಲನೂ ಒಗ್ಗರಣೆ ಕೊಟ್ಟು ಇದನ್ನು ಮುದ್ದೆನ ಮಾಡ್ಕೊಂಡಿರ್ತೀನಿ. ಮುದ್ದೆ ನೋಡ್ರಿ ಎಷ್ಟು ಮಸ್ತ್ ಕಾಣಿಸಾಕತ್ತಾವ. ನಿಮ್ಗೆ ಯಾರಿಗಾದ್ರೂ ಈ ರೆಸಿಪಿ ಬೇಕಂತಂದ್ರೆ, ನಾನು ಮಾಡೋದು ಇದೊಂದಾದರೆ ಎರಡನೇ ಸಲ. ಯಾರಿಗಾದ್ರೂ ರೆಸಿಪಿ ಬೇಕಂತಂದ್ರೆ ಕಮೆಂಟ್ ಮಾಡಿ ಹೇಳ್ರಿ. ನಾನು ನೆಕ್ಸ್ಟ್ ಟೈಮ್ ಮಾಡಿದಾಗ ಖಂಡಿತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಹೋದ ಸಲ ನಾನು ಮಾಡಿದಾಗ ಅವರೇ ಬೇಳೆ ಇದು ಸಾರು ಕಾಸಿದ್ನಿ, ಅದು ಮಸ್ತ್ ಕಾಂಬಿನೇಷನ್ ಆಗಿತ್ತು. ಬರೀಗ ಒಂದು ಮುದ್ದೆ ತಿನ್ನೋಣಂತ ಒಂದು ಮುದ್ದೆ ತೆಗೆದಿಡ್ತೇನೆ. ಒಂದು ಮುದ್ದೆ ಮತ್ತು ಬೇಳೆ ಸಾರು. ನೀವು ಇದ್ರ ಜೊತೆ ಶೇಂಗಾ ಕಾಳಿನ ಸಾರು ಮಾಡ್ಕೋಬೋದು ಅಥವಾ ಹುರುಳಿಕಾಳಿನ ಸಾರು ಮಾಡ್ಕೋಬೋದು. ಬೇಕಾದ ನಿಮ್ಗೆ ಯಾವ್ದು ಇಷ್ಟ ಆಕೈತಲ್ಲ ಅದನ್ನ ಮಾಡ್ಕೋಬೋದು. ಇಲ್ಲಾಂದ್ರೆ ಮತ್ತು ಇದ್ರೊಳಗೆ ಎಲ್ಲ ಇರೋದ್ರಿಂದ, ಖಾರ ಉಪ್ಪು ಎಲ್ಲ ಇರೋದ್ರಿಂದಾಗಿ ಬರೀ ತುಪ್ಪ ಅಷ್ಟು ಹಾಕೊಂಡ್ರೂ ನೀವು ತಿನ್ಬೋದು. ಆಹಾ, ಬಿಸಿ ಬಿಸಿ ಸಾರು ಸಾರು ಮಸ್ತಾಗೈತಿ. ಬರೀ ಮುದ್ದೆ ತೊಗೊಂಡು ತಿನ್ನೋಣಂತ. ಬರೀ ತುಪ್ಪ ಹಾಕೋಬೇಕಿತ್ತು, ಹಾಕೋತೇನೆ ನಾನು ಆಮ್ಯಾಗ. ಇಲ್ಲಿ ಸ್ವಲ್ಪ ಇದೇ ಥರ ಮಾಡಿ ತುಪ್ಪನ ಹಾಕ್ಕೊಂಡು ತುಪ್ಪದ ಜೊತೆ ಮುದ್ದೆ ತಿನ್ನೋದು. ಸಾರು ಬಿಸಿ ಐತಲ್ಲ, ಬಾಯಾಗ ಜುಳು ಜುಳು ನೀರು ಬರಾಕತ್ತಾವ. ಯಾವಾಗ ಮುದ್ದೆ ನುಂಗೇನು ಅಂತ ಅನ್ಸಾಕತೈತಿ. ಹಾಂ ಹಾಂ, ಹುಳಿ ಹುಳಿಯಾಗಿ ಸಾರಂತೂ ಮಸ್ತಾಗೈತಿ. ಇದಕ್ಕೂ ಹುಣ್ಸೆ ಹುಳಿ ಹಾಕೀನಿ, ಸ್ವಲ್ಪ ಟೊಮೆ ಒಂದು ಟೊಮೆಟೊ ಮತ್ತು ಹುಣ್ಸೆ ಹುಳಿ ಹಾಕೀನಿ. ಭಾಳ ಅಂದ್ರೆ ಭಾಳ ಮಸ್ತ್ ಆಗೈತಿ. ಟೈಮಿಗೆ ಮೂರು ಗಂಟೆ ಆಗೈತಿ ಈಗ ಮಾಡಾಕತ್ತೀನಿ ನೋಡ್ರಿ ನಾನು. ಇದ್ರ ಜೊತೆ ಕರಿಬೇವು ಮತ್ತು ಉಳ್ಳಾಗಡ್ಡೆ ಏನು ಇರ್ತೈತಲ್ಲ, ಹಸಿ ಮೆಣ್ಸಿನ್ಕಾಯಿ ಕಟ್ ಮಾಡಿ ಹಾಕೀನಿ. ಮತ್ತು ಒಣ ಮೆಣ್ಸಿನ್ಕಾಯಿನೂ ಮುರ್ದು ಹಾಕೀನಿ. ಒಣ ಮೆಣ್ಸಿನ್ಕಾಯಿ ತೆಗಿಬೇಕು. ಹಸಿ ಮೆಣ್ಸಿನ್ಕಾಯಿ ಏನು ಇರ್ತಾವಲ್ಲ, ಈ ಕರಿಬೇವು ಎಲ್ಲ ಹಂಗೆ ತಿನ್ನೋದು ಆರೋಗ್ಯಕ್ಕೆ ಒಳ್ಳೇದಲ್ಲ. ಈ ಮುದ್ದೆ ಜೊತೆನ ಹಂಗೆ ಇದನ್ನು ನುಂಗ್ಬಿಡೋದು ನೋಡಿ ಸಾರಲ್ಲಿ. ಹಾಂ ಹಾಂ, ಸ್ವರ್ಗ ಸ್ವರ್ಗ.
ಎಲ್ಲದಿ? ಆಚೆಕಡೆ ಹೊಲಕ್ಕೆ ಹೋಗಿದ್ದೆ ನೀ? ಬಾ, ಅದು ತಿನ್ನೋದಲ್ ಬರಪ್ಪ. ಅದು ಹಿಡ್ದ ಕಡ ಕೆಡ ಈ ಕಡೆ ಕೊರಿ ಅಂತಿ. ಸೂಪ ಬಲಿ ಹಾಕೇನ ಅದಕ್ಕೆ. ತಲೆಗೆ ಎಣ್ಣೆ ಹಚ್ಕೊಂಡ್ರೆ ಮಕ ಹೆಂಗೆ ಕಾಣಿಸ್ತೈತಿ? ಎಣ್ಣೆ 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 ಎಣ್ಣೆ. ನಮ್ಮ ಮನೆಯವರು ಲೋಕಾಪುರಕ್ಕೆ ಹೋಗೋಣ ಅನ್ನಕತ್ತಾರ. ಎಣ್ಣೆ ಹಾಕಿ ಆ.
ಸಂಜೆನ ಹೊರಗೈತೆ. ಹ್ಞೂ ಏಕೂ ಸಮಾನ ಒಂದೀಟು ಉಸಿರು ಬಿಡ್ಲಾರಂಗ. ಪಲಾವ್ ಎಲೆ ಎಷ್ಟು ಮಸ್ತ್ ಬಂದ್ ನೋಡ್ರಿ ಇದು ಗಿಡ. ಇವನ್ನ ಹೂ ಹರ್ಕೋಬೇಕು, ಹೂ ಹರಿದ ಇದನ್ನ ಗಿಡ ಕೀಳ್ಬೇಕು. ಯಾಕಂದ್ರೆ ಇಲ್ಲಿ ಇದು ಪಾರಿಜಾತ ಹೂವು ಅಂತಂದ್ರಲ್ಲ, ಇದು ದೊಡ್ಡದಾಗಂಗಿಲ್ಲ, ಅದ್ರ ನೆರಳು ಬೀಳಾಕತೈತಿ. ಹಾಗಾಗಿ ಇದನ್ನ ಕಿತ್ತ ಬೇರೆ ಕಡೆ ಹಚ್ಬೇಕು. ಹೂ ಹರ್ಕೋತೀನಿ ಸದ್ಯಕ್ಕೆ. ಇಷ್ಟಕ್ಕೊಂದ ಹೂ ಸಿಕ್ಕು ನೋಡ್ರಿ. ಇಲ್ಲಿ ಬಾಣೆ ಇಟ್ಟೇನಿ, ಬಾಣೆ ತಿಕ್ಕಕ್ಕ. ಯಜಮಾನ್ರು ಇನ್ನೂ ಕುಡಿಯಾಕತ್ತಾರ. ನಾವೀಗ ಇವು ವಾಪಸ್ ಕಾಯ್ದಾವ ಇಲ್ಲಿ, ಅವ್ನು ಹರಿತೇವೆ. ಅವ್ನು ಮೊದ್ಲು ಹರಿಬೇಕಿತ್ತು ನಾವು ಒಂದು ಎಂಟು ದಿನದ ಎಂಟು ದಿನಕ್ಕಿಂತ ಮುಂಚೆ. ಅವು ಮ್ಯಾಗ ಯಾಕೋ ಚಿಕ್ಕ ಚಿಕ್ಕ ಕುಂತಾವ. ಹಣ್ಣಿಗೆ ಹಾಕಿ ಇಡ್ತೇವಿ, ಹಣ್ಣು ಅಕ್ಕಾವ ಅಥವಾ ಒಳಗೆ ಹುಳ ಬೀಳ್ತಾವ ಗೊತ್ತಿಲ್ಲ. ಒಂದ್ಸಲ ಪನಿಷ್ಮೆಂಟ್ ಆದಾಗಲ್ರಿ ಇದಾಗೋದು. ವಾಪಸ್ ಕಾಯಿ ನೋಡ್ರಿ, ಈಗ ಹಂಗೆ ಚಿಕ್ಕ ಬಿದ್ದಾವ.
ಬಂದಾವಲ್ಲ ಮತ್ತು ಹನಿಗರ.
ಹಾಂ, ಹಣ್ಣಿ ಬಂದಾವ ರೀ. ಹಿಂಗೆ ಇವ ವಾಪಸ್ ಕಾಯಿ ನೋಡ್ರಿ. ಹಿಂಗೆ ಇಲ್ಲಿ ಹಿಂಗೆ ಕಪ್ಪು ಏನು ಕಾಣಿಸ್ತಾವಲ್ಲ, ಇವು ಇವು ಹಿಂಗೇನು ಕಾಣಿಸ್ತಾವಲ್ಲ ಇವ, ಅದ ಏನಂತ ಗೊತ್ತಾಗಲ್ತು ನಮ್ಗೆ. ಇವು ಸೀಕರ್ಣಿ ಮಾಡಕ್ಕೆ ಮಸ್ತ್ ಅಕ್ಕಾವ ಹಣ್ಣು. ಇವು ರೊಕ್ಕ ಕೊಟ್ಟು ತೊಗೊಂಡಿದ್ವಿ ನಾಗಿ. ಅವು ಉಳ್ಕೆದ ಹಂಗೆ ತಿಂದ ಹೋದದ್ದು. ಇವು ಹೆಂಗೆ ಕಲರ್ ಬಂದ ನೋಡಿ ಇದಿಲ್ಲಿ. ಏ ಹಣ್ಣಾಗೈತಿ ಉಂಟುಷ, ಹಣ್ಣಾಗೈತಿ ನೋಡಿಲ್ಲಿ.
ಎಷ್ಟು ಅದ ಕೆಳಗೊಂದು ಐತೆ ನೋಡು. ಈ ವರ್ಷ ಮಾವಿನ ಹಣ್ಣು ಜಗಿ ತಿಂದಿ ನೋಡ್ರಿ ನಾವು. ಮಾವಿನ ಹಣ್ಣು, ಬಾಳೆಹಣ್ಣು. ಬಾಳೆಹಣ್ಣು ತಿನ್ನಕತ್ತ ಮೂರು ವರ್ಷ ಆತು, ಎರಡು ವರ್ಷ ಆತು, ಎರಡು ವರ್ಷ ಆತು. ಹೋಗಿ ಬಿಡ, ಈಟ ಸರಿ ಬೇಡ,
ಇಷ್ಟಕ್ಕ ಅದು ಕುಲ್ಲ ಮಾಡುವಾರ್ದು ಅನ್ಸಾಗಿರ್ಬೇಕು.
ಫೀಲ್ ಆಕೈತ್ನ ಅದಕ್ಕೆ. ಹ್ಞೂ
ಅವು ಬಿಸಿ ಆಗೈತೆ ನೋಡಿ.
ಹ್ಞೂ ಒಂದು ಎರಡು ಡಜನ್ ಆಗೈತ್ನ. ಹೌದು, ಅದು ಒಂದು ಕಾಯಿ ಹಿಡಿಲಿಲ್ಲ ನೋಡು. ಅಯ್ಯೋ, ಯಾಕೆ ವೆಂಕಟೇಶ ಒಲ್ಲೆ ಅನ್ನಕತ್ತಾವ ನಾವು?
ನಾಲ್ಕು ಕಾಯಿ ಕಾಣಕತ್ತಿದ್ದು.
ಅದು ಇನ್ನೂ ಅದಾವ? ಅದು ಎಷ್ಟು? ಅದು ಒಂದೇ ಇಲ್ಲ, ಬಗಸ್ಬೇಡ ಹಂಗೆ. ಏ ಎರಡು ಡಜನ್ ಅದ ಇವು ಹಣ್ಣು ಕಾಯಿ. ಇಲ್ಲ, ಹುಲ್ಲು ಹಾಕ್ಬೇಕಾ? ಹುಲ್ಲು ಹಾಕಿದ್ರು ನಡಿತೈತಿ, ಹೊಟ್ಟೆ ಹಾಕಿದ್ರು ನಡಿತೈತಿ. ಸಾಕ್ಬಿಡು. ನಾವು ಹಣ್ಣು ಹಿಂಗೆ ಮಾಡ್ತೀವಿ ನೋಡ್ರಿ, ನೀವು ಹೆಂಗೆ ಮಾಡ್ತೀರಿ ಅಂತ ಹೇಳ್ರಿ. ಅವ್ನು ಏನು ತುಂಬ ತೆಗಿಪ, ತುಂಬಿ ಇದಕ್ಕೆ ವೆಂಕಟೇಶ ಕೊಳಿದಲ್ಲದ. ಯಾರಿಗಾರ ಬೇಕಾದ್ರೆ ಹೇಳ್ರಿ, ಕಳಿಸ್ತೇವಿ ಅವನ್ನ. ಒಂದು ತಿಂದು ನೋಡ್ತೇವೆ ನಾವು, ಚಲೋ ಆಗಿದ್ರೆ ಕಳಿಸ್ತೇವೆ, ಇಲ್ಲ ಅಂದ್ರೆ ಇಲ್ಲ. ಯಾಕಂದ್ರೆ ಇವು ಸ್ವಲ್ಪ ಚಿಕ್ಕವಿದ್ದಾವಲ್ಲ, ಹಾಗಾಗಿ. ಫಸ್ಟ್ ಟೈಮ್ ಇದು ಗಿಡ ಕಾಯಾಗಿದ್ದು ಇಷ್ಟ. ಇದು ಯಾವ ನಮೂನೆ ಐತೆ ನೋಡಿ.
ಹನ್ನೊಂದು ಇಪ್ಪತ್ತೆರಡು ಕಾಯಿ ಆಗೈತೆ ನೋಡಿ.
ಇಪ್ಪತ್ತೆರಡು ಕಾಯಿ ಆಗೈತ್ನಾ? ಫಸ್ಟ್ ಟೈಮ್ ಇಪ್ಪತ್ತೆರಡು ಕಾಯಿ ಆಗೈತ್ನ? ಏ ಇವನು ಇವನ್ ಮ್ಯಾಗ ಇಡ್ತೀನ.
ಇವು ಹಣ್ಣಿಗೆ ತೆಗಿ ಅಲ್ಲ, ತೆಗೆದಿಡು. ಮತ್ತೆ ಅದ್ರಾಗ
ಇದು ಇದು ಕರಿಕಾಯಿ ಹಾಕದನ.
ಮತ್ತೆ ಅದ್ರಾಗ ಕೊಳ್ಸಾಕಿ ನೋಡಿ ತಿನ್ನಕ್ಕೆ.
ಅದೊಂದು ಕಾಯಿ ಗಿಡದಾಗಿಂದ ಇಲ್ಲಿ ಐತಲ್ಲ, ಆ ಗಿಡದಾಗಿಂದ.
ಹಾಂ, ಸ್ವಲ್ಪ ಎಲ್ಲ ಪೂರ್ತಿ ಹಣ್ಣಾಗಿಲ್ಲ ಇವು.
ಹೊಳತ್ ಹೋಗ್ತಾವ ನೋಡು. ಹೇಳು, ನೀ ಇನ್ನು ಎಂಟು ದಿನ ಬಿಡ್ತೀನಿ, ಅದೇ ಮಾಡ್ತೈತಿ ನನಗೆ. ಅದಕ್ಕೆ ಅವನ ಸರಿದ್ ಬಿಡ್ ನನಗೆ.
ಅವಲ್ಲ.
ಮಳೆ ಆತ, ಇನ್ನೂ ರಪ್ ರಪ್ ಮಳೆ ಆತ, ಭಾಳ ಬೇಕು.
ಈಗ ಈ ಗಿಡದಾಗ ಈ ಗಿಡದಾಗ ಒಂದು ಹತ್ತು ಹನ್ನೆರಡು ಇರ್ಬೋದು ಕಾಯಿ. ಇವು ಹಂಗ ಅಂಟು ಬೀಳಾಕತ್ತೈತಿ ನೋಡ್ದು ಇದು.
ಅದಕ್ಕಾಗಿ ಮಳೆಗೆ ಇದಾಕ್ಕವ, ಅದಕ್ಕೆ ಹರಿನ ಇನ್ನ.
ನೋಡೋಣ, ಇನ್ನೊಂದು ಎರಡು ದಿನ ಬಿಟ್ಟರಿ.
ಭಾಳ ಮಾಡ್ತಾವ.
ಅದ್ರಾಗೂ ಅದಾವ ಇನ್ನು, ಅದ್ರಾಗ ಒಂದು, ಅದ್ರಾಗ ಇದ್ರಾಗ ಒಂದು, ಅದ್ರಾಗ ಒಂದು ಏಳು ಎಂಟು ಅದಾವನ.
ಇನ್ನು ಮಳೆ.
ಹಬ್ಬ ಬೇಕನ? ಇದನ್ನ ತೊಗೊಂಬರಲ್ಲ, ಕಲ್ಲದ ನಾನು ನೋಡು. ಹೌದಾ? ಕೇತರ ನಿಂಗೊಂದು ಕೆ ಜಿ ಚಿಕನ್ ಮಾಡ್ಕೊಡ್ತೇನೆ ಇವತ್ತು ಪ್ರೀತಿಯಿಂದ. ಹೌದ? ಯಪ್ಪ, ಕಿತ್ತ ಬಿಟ್ಟಪ್ಪ ನನ್ನ ಗಂಡ. ನನ್ನ ಗಂಡ ಶನ ಅಂತ ಹಸ್ತಾನಂತ ಈಗ ಇದನ್ನು.